ಪುನೀತ್ ರಾಜ್ಕುಮಾರ್ ಸಿನಿಮಾದಲ್ಲಿ bellulli kabab chandru ಸದ್ಯ ಸಾಮಾಜಿಕ ಜಾಲತಾಣಗಳದ್ದೇ ಸದ್ದು. ಏನೇ ಕೇಳಲಿ, ಏನೇ ಮಾಡಲಿ, ಬರೀ ಸೋಷಿಯಲ್ ಮೀಡಿಯಾ ಹಾವಳಿ. ಇಲ್ಲಿ ವೈರಲ್ ಸುದ್ದಿಗಳೇ ಕಾರುಬಾರು. ಇಲ್ಲಿ ಪ್ರಸಿದ್ಧಿ ಪಡೆಯೋರೇ ಅನೇಕ ಮಂದಿ. ತಮ್ಮ ನಟನೆ, ರೀಲ್ಸ್, ನೃತ್ಯ ಎಲ್ಲವೂ ಖ್ಯಾತಿ ತಂದು ಕೊಡುತ್ತವೆ. bellulli kabab chandru ಯಾರಿಗೆ ತಾನೇ ಗೊತ್ತಿಲ್ಲ? ಸಾಮಾಜಿಕ ಜಾಲತಾಣಗಳಿಂದಲೇ ಖ್ಯಾತರಾದವರು. Bellulli kabab one more one more ಅನ್ನೋದು ಈಗ ಎಲ್ಲರಿಗೂ ಬಾಯಿಪಾಠ ಆಗಿದೆ ಅಂತಾನೆ ಹೇಳಬಹುದು. chandru ಹೋಟೆಲ್ ಉದ್ಯಮಿ. ಇತ್ತೀಚೆಗೆ bellulli kabab ಖ್ಯಾತಿ ಹೆಚ್ಚಿಸಿತ್ತು. ಇದೀಗ ಅವರು ಬಣ್ಣದ ಲೋಕಕ್ಕೆ ಆಗಮಿಸುತ್ತಿದ್ದಾರೆ. ಅಂದ ಹಾಗೆ bellulli kabab ಚಂದ್ರುಗೆ ಬಣ್ಣದ ಲೋಕ ಹೊಸದಲ್ಲ. ಕನ್ನಡ ಚಿತ್ರರಂಗದ ಹಲವು ತಾರೆಯರಿಗೆ ಅವರು ಮೇಕಪ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡಿದ್ದಾರೆ. ಬಳಿಕ ಅವರು ಹೋಟೆಲ್ ಉದ್ಯಮಕ್ಕೆ ಕಾಲಿಟ್ಟಿದ್ದರು. ಈ ನಡುವೆ ಕನ್ನಡದ ಸಿನಿಮಾವೊಂದರಲ್ಲಿ ಅವರು ಚಿಕ್ಕ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಅದು ಪುನೀತ್ ರಾಜ್ಕುಮಾರ್ ಸಿನಿಮಾದಲ್ಲಿ. ಸದ್ಯ ಈ ಚಿತ್ರದ ತುಣುಕೊಂದು ವೈರಲ್ ಆಗುತ್ತಿದೆ. ವೈರಲ್ ಆಗುತ್ತಿರುವ ತುಣುಕು ಅರಸು ಚಿತ್ರದ್ದು. ಇದರಲ್ಲಿ ಪುಟ್ಟ ಪಾತ್ರದಲ್ಲಿ ಅವರು ಕಾಣಿಸಿಕೊಂಡಿದ್ದಾರೆ. ಸದ್ಯ ಈ ವಿಡಿಯೋ ವೈರಲ್ ಆಗುತ್ತಿದ್ದು, ಅನೇಕರು ತಮಾಷೆಯಾಗಿ ಕಮೆಂಟ್ ಮಾಡುತ್ತಿದ್ದಾರೆ. ಮೂಲತಃ ಮೇಕಪ್ ಮ್ಯಾನ್ ಆಗಿದ್ದ chandru ನಟಿ ಮಾಲಾಶ್ರೀ ಅವರ ಜೊತೆಗೂ ಕೆಲಸ ಮಾಡಿಕೊಂಡಿದ್ದರು. ಅಣ್ಣವರ ಕುಟುಂಬದ ಜೊತೆಗೆ ಉತ್ತಮ ಒಡನಾಟ ಹೊಂದಿರುವ chandru ಸದ್ಯ bellulli kabab ಮೂಲಕ ಸಿಕ್ಕಾಪಟ್ಟೆ ಖ್ಯಾತಿ ಗಳಿಸಿದ್ದಾರೆ. chandru ಕಿರುತೆರೆಗೂ ಲಗ್ಗೆ ಇಡುತ್ತಿದ್ದಾರೆ. ಕಲರ್ಸ್ ಕನ್ನಡ ವಾಹಿನಿ ತನ್ನ ಜನಪ್ರಿಯ ಅಡುಗೆ ಕಾರ್ಯಕ್ರಮ ಸವಿರುಚಿಯನ್ನು ಮತ್ತೆ ಆರಂಭಿಸಲಿದೆ. ಇದರಲ್ಲಿ chandru ಅವರದ್ದೇ ಅಡುಗೆ. ಜಾಹ್ನವಿ ನಿರೂಪಕಿಯಾಗಿ ಕಾಣಿಸಿಕೊಳ್ಳಲಿದ್ದಾರೆ. ಏಪ್ರಿಲ್ 9ರಂದು ಮಧ್ಯಾಹ್ನ 12 ಗಂಟೆಗೆ ಸವಿರುಚಿಯ ಹೊಸ ಸೀಸನ್ ಶುರುವಾಗುತ್ತಿದೆ.